ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆ ಹೋಬಳಿ ತೊಟ್ಟಿ ಏತ ನೀರಾವರಿಯನ್ನು ಪೂರ್ಣಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹೇಮಾವತಿ ಕಚೇರಿ ಎದುರು ನಾಗರತ್ನಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ನಾಗರತ್ನಮ್ಮ ಮಾತನಾಡಿ, ತುರ್ತಾಗಿ ತೊಟ್ಟಿ ಏತ ನೀರಾವರಿ ಯೋಜನೆಯನ್ನು ಪೂರ್ಣಗೊಳಿಸಿ ಎಲ್ಲ ಕೆರೆಗಳನ್ನು ತುಂಬಿಸಬೇಕು, ಎಲ್ಲ ಗ್ರಾಮಗಳಿಗೂ ಕುಡಿಯುವ ನೀರಿನ ಸಂಪರ್ಕವನ್ನು ಕಲ್ಪಿಸಬೇಕೆಂದು ಆಗ್ರಹಿಸಿದರು.
ಕೆರೆಗಳು ನೀರು ತುಂಬಿಸಿ ಅಂತ ಕೇಳ್ಕೊಂಡಿದ್ದೀವಿ. ಈ ಒಂದು ಶಂಕುಸ್ಥಾಪನೆನ ಕುಮಾರಸ್ವಾಮಿಯವರೇ ಬಂದ್ ಮಾಡಿದರು. ಎರಡು ವರ್ಷದಲ್ಲಿ ಮಾಡಿ ಮುಗಿಸ್ತೀವಿ ಅಂತ ಹೇಳಿದವರು ನಾಲ್ಕನೇ ವರ್ಷ ನಡೀತಾ ಇದೆ. ಇಲ್ಲಿ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಗಮನ ಇಲ್ಲ. ಬಂದಾಗ ಏನೋ ಒಂದು ಕಾರಣ ಹೇಳ್ತಾರೆ. ಈ ಸರ್ಕಾರನೂ ಕೂಡ ಏನೂ ಕ್ರಮ ತಗೊಂಡಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಹೇಮಾವತಿ ಕಚೇರಿ ಮುತ್ತಿಗೆ ಹಾಕಿದ್ದು. ಅಲ್ಲಿ ಎಜುಕೇಟ್ ಇಂಜಿನಿಯರು ದೀಪು ಸರ್ ಅವರು ಎಲ್ಲ ಹೇಳಿದ್ದಾರೆ, ಹತ್ತನೇ ತಾರೀಕು ಸಭೆ ಮಾಡ್ತಾರಂತೆ. ಹನ್ನೆರಡನೇ ತಾರೀಕು ನಮ್ಮ ರೈತ ಸಂಘಟನೆಯಿಂದ ನಾವು ಕೂಡ ಎಲ್ಲ ಮುಖಂಡರನ್ನು ಕರೆಸಿ ಒಂದು ಸಭೆ ಮಾಡಿ ತೀರ್ಮಾನ ಮಾಡಬೇಕು ಅಂತ ನಾವು ಮಾತಾಡಿದ್ದೀವಿ. ಮತ್ತು ಅಲ್ಲಿಗೆ ಆ ರೈತನ ಕರೆಸಿ, ಯಾರು ಪ್ರಾಬ್ಲಮ್ ಮಾಡ್ತಾರೋ ಆ ವ್ಯಕ್ತಿನ ಕರೆಸಿ ಅವ್ರಿಗೆ ಮನವೊಲಿಸೋಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹನ್ನೆರಡನೇ ತಾರೀಕು ಮತ್ತೆ ನಾವು ನಮ್ಮ ರೈತ ಸಂಘದ ಕಚೇರಿನಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ಯಾವ ರೀತಿ ಅವ್ರು ನಡ್ಸ್ಕೋತಾರೆ ನೋಡಿ ಮುಂದಿನ ಕ್ರಮ ಕೈಗೊಳ್ಳೋದು ಅಂತ ನಾವೆಲ್ಲ ಅಲ್ಲೇ ತೀರ್ಮಾನ ತಗೋತೀವಿ. ಇಷ್ಟು ಇವತ್ತು ನಡೆದಂಥ ವಿಚಾರ. ನಮಸ್ಕಾರ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ನಾಗರತ್ನಮ್ಮ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಉಪಾಧ್ಯಕ್ಷರಾದ ಸೋಮಶೇಖರ್ ಕುಮಾರ್, ಪದಾಧಿಕಾರಿಗಳಾದ ಉಡುಪಿ ಪ್ರೇಮ್, ಹಾಸನ ಜಿಲ್ಲಾಧ್ಯಕ್ಷರಾದ ಹೊಸಳ್ಳಿ ಮೀಸೆ ಮಂಜಣ್ಣ, ತಾಲೂಕು ಅಧ್ಯಕ್ಷರಾದ ಪಡುವನಹಳ್ಳಿ ಟೈಲರ್ ಕುಮಾರ್, ತಾಲೂಕು ಮುಖಂಡರುಗಳಾದ ವಿಜಯ್ ಕುಮಾರ್, ನಾಗಣ್ಣ, ಮಂಜು, ಶಿವರಾಜ್, ದಾಕ್ಷಾಯಿಣಿ, ಹೇಮಾ, ನಾಗಣ್ಣ ಸೇರಿದಂತೆ ಇತರರು ಹಾಜರಿದ್ದರು. Manjunath I K T V forty six news Kannada, Channarayapatna.
You are watching T V forty-six News Kannada.